Hi sir, ನಮಸ್ತೆ.
ಆಯ್ತು ಸರ್, ನಮಸ್ತೆ
ಹಾ ಸರ್, ಈಗ ಹಸು ಬಗ್ಗೆಯಲ್ಲಿ ತಿಳಿಸ್ಕೊಡಿ, ನಿಮ್ಮ ಫಾರ್ಮ್ ಬಗ್ಗೆಯಲ್ಲಿ.
ಸರ್. ಇಲ್ಲಿ ಧನಲಕ್ಷ್ಮಿ ಫಾರಂ ಅಂತ ನಾವು ಆನೇಕಲ್ ಕರ್ನಾಟಕದವರೇ.
ಓಕೆ
ಇಲ್ಲಿ ಬಂದು ಪರ್ಚೇಸ್ ಮಾಡಿಬಿಟ್ಟು ಹೊಸ್ದಾಗಿ ಮಾಡ್ತಾ ಇದೀವಿ ನಾವು.
ಓಕೆ ಓಕೆ,
ನಮ್ದ್ರಿಂದ 15ರಿಂದ 20 ಹಸುಗಳಿದೆ ನಮ್ಮ ಹತ್ರ ಎಲ್ಲ.
ನಿಮ್ಮ ಹತ್ರನೇ ಸರ್? ಓಕೆ, ಡೈರಿ ಫಾರ್ಮಿಂಗ್ ಮಾಡ್ತಾ ಇದ್ರಿ ಹಾಲೆಲ್ಲ?
ಡೈರಿ ಫಾರಂ ಹಂಗೆ ಮಾಡ್ತಾ ಇದೀವಿ ಸರ್, ಹೊಸ್ದಾಗಿ ಮಾಡ್ತಾ ಇದೀವಿ ನಾವು.
ಓಕೆ
ಸುಮಾರು ಹಸುಗಳೆಲ್ಲ ನಾವು ತಂದು ಫಾರ್ಮಿಂಗ್ ರೈತರಿಗೆಲ್ಲ ಕೊಡ್ತಾ ಇದ್ದೀವಿ, ಮಾರಾಟ ಮಾಡ್ತಾ ಇದ್ದೀವಿ.
ಓಕೆ
ಚೆನ್ನಾಗಿರೋ ಹಸು ಇಲ್ಲೇ ಮಿಷಿನ್ ಎಲ್ಲ ಹಾಕಿ ತೋರಿಸಿ ಹಸುಗಳು ತೋರಿಸ್ತಾ ಇದೀವಿ ಸರ್.
ಸರ್, ಈಗ ಹಸು ಅಂದ ತಕ್ಷಣ ಕ್ವಾಲಿಟಿ ಗುಣಮಟ್ಟಕ್ಕೆ ಏನು ಕಡಿಮೆ ಏನಿಲ್ಲ, ಫಾರ್ಮ್ ಹೌಸ್ ಅಲ್ಲೇ ಇದ್ ಮಾಡ್ತೀರಿ ನೀವು.
ಏನಿಲ್ಲ. ಹೌದು ಸರ್,
ಹಾಲಿನ ಪ್ರಮಾಣದಲ್ಲಾಗ್ಲಿ ಹೈಜೆನಿಕ್ ಇರುವಂತ ಹಸುಗಳೇ ಕೊಡ್ತಾರೆ ಅವ್ರಿಗೆ,
ಹೌದು ಸರ್. ಅವ್ರಿಗೆ ತೋರಿಸ್ಬಿಟ್ಟೆ ಕೊಡ್ತೀವಿ ಸರ್.
ಹೌದಲ್ಲ ಸರ್? ಈಗ ಬಹಳ ಜನ ಅಂತಿರ್ತಾರೆ ಸರ್, ನಮ್ಗೆ HF ಹಸುಗಳಲ್ಲೇ ಬಹಳ ಜನ ಎಲ್ಲ ಮೋಸ ಮಾಡ್ತಾರೆ ನಮ್ಗೆ ಅಂತಿರ್ತಾರೆ. ಬಟ್ ನೀವು ರೈತರಿಗಂತೂ ನೀವು ಬಹಳ ಜನಕ್ಕೆಲ್ಲ ಸಪೋರ್ಟ್ ಮಾಡಿದ ಅಂತ ಹೇಳಿದ್ರಿ
ಅದು ಮಾಡೋಕ್ಕಾಗಲ್ಲ ಸರ್, ಕೆಲವರು ಮಾಡ್ತಾರೆ ಅಂದ್ಬಿಟ್ಟು ಎಲ್ಲರೂ ಮಾಡಲ್ಲ ಸರ್.
ಅಲ್ವಾ? ಯಾವ ತರ ಸರ್ ಹಸು ಇದು ತುಂಬಾ ಚೆನ್ನಾಗಿದೆ, ಏನಂತ ಹೇಳ್ತಾರೆ ಸರ್ ಹಸು ಬಗ್ಗೆ ಇದನ್ನು?
ನೋಡಿ ಸರ್, ನೀವೇ ನೋಡಿ ಸರ್, ಕ್ವಾಲಿಟಿ ಎಲ್ಲಾನು ಕ್ಲೀನಿಂಗ್ ನೋಡಿ ಸರ್.
ಅಲ್ವಾ ಅಲ್ವಾ? ಓಕೆ ಓಕೆ ಸರ್, ಒಳಗಡೆ ಹೋಗೋಣ ಸರ್, ಹಂಗೆ ಫಾರ್ಮ್ ಅಲ್ಲಿ ಬನ್ನಿ.
ಹಾಂ ಬನ್ನಿ ಸರ್, ಒಳಗೆ ತೋರಿಸ್ತೀವಿ.
ಓಕೆ ಸ್ನೇಹಿತರೆ ನೋಡಿ, ಹಸುಗಳು ನೋಡಿ ಯಾವ ತರ ಇದೆ ಅವ್ರ ಹತ್ರ. ಅವರೊಬ್ರು ರೈತರಾಗಿ ಏನಂತಂದ್ರೆ, ಸೊ ಯಾರೋ ಮಾಡುವಂತ ರೈತರಿಗೆ ಏನಂತಂದ್ರೆ ಹಸುಗಳು ಕರ್ನಾಟಕದಲ್ಲಿ ಸೊ ಯಾವುದೇ ಜಿಲ್ಲೆಯಲ್ಲಿ ಇದ್ರು ಕಳಿಸ್ತಂತ ಹೇಳ್ತಾರೆ. ಬನ್ನಿ, ನಿಮ್ಗೆ ಫಾರ್ಮ್ ಹೌಸ್ ಅಲ್ಲಿ ತೋರಿಸ್ತಾ ಇರ್ತೀನಿ ನಾನು. ನೋಡಿ ಅವ್ರ ಹತ್ರ ಇವೆಲ್ಲ ಏನಂತಂದ್ರೆ ಸಾಕಾಣಿಕೆ ಇಲ್ಲೇ ಮಾಡಿಗೇಸಿ ಡೈರಿ ಫಾರ್ಮಿಂಗ್ ಮಾಡಿ ಕೊಡ್ತಾ ಇರುವಂತವು. ನೋಡಿ ಇಲ್ಲೆಲ್ಲ ಹಾಲ್ ಕರದೆಲ್ಲ ಇಟ್ಟಿದ್ದಾರೆ ನಿಮ್ಗೆ. ಸರ್, ನಿಮ್ಮ ಹತ್ರ ಹಸುಗಳು ಯಾವ್ಯಾವ ಸಿಗ್ತಾವ ಸರ್? ಅಂದ್ರೆ ಈಗ HF ಆಗಿರ್ಬೋದು, ಯಾವ್ಯಾವ ಸಿಗ್ತಾವ ಸರ್?
ಎಲ್ಲ ಥರ ತಂದು ಕೊಡ್ತೀವಿ ಸರ್ ನಾವು. ಕೆಲವು ಟೈಮು HF ಇರುತ್ತೆ, ಆಮೇಲೆ ಗ್ರಿಲ್ಲು ಇರುತ್ತೆ, ಆಮೇಲೆ ಇದು ಇದೆ ಸರ್, ನಾಟಿನೂ ಇರುತ್ತೆ, ಜರ್ಸಿನೂ ಇರುತ್ತೆ, ಎಲ್ಲ ಥರನೂ ಇರುತ್ತೆ ಸರ್.
ಹ್ಮ್ ಹ್ಮ್ ನಾಟಿನೇ ಇರುತ್ತೆ. ಓಕೆ, ಸೊ ಎಲ್ಲಾ ಟೈಪ್ ಹಸುಗಳು ಏನಂತಂದ್ರೆ ರೈತರಿಗೆ ಕೊಡ್ತಾ ಇದ್ರಿ ನೀವು.
ಹಾಂ, ರೈತರು ಕೊಡ್ತಾ ಇದೀವಿ ಸರ್, ಕೊಡ್ತಾ ಇದೀವಿ ಸರ್ ಆಲ್ರೆಡಿ.
ಈ ಕರ್ನಾಟಕದಲ್ಲಿ ಆಲ್ರೆಡಿ ಕೊಡ್ತಾ ಇದ್ದೀರಾ? ಕೊಡ್ತಾ ಇದ್ದೀರಾ. ಓಕೆ ಓಕೆ, ಒಳ್ಳೆ ತಳಿ ಇರುವಂತ.
ಹೌದು ಸರ್,
ಓಕೆ ಓಕೆ, ನೀವೊಬ್ರು ರೈತರಾಗಿ ರೈತರಿಗೆ ಕೊಡ್ತಾ ಸರ್.
ಹೌದು ಸರ್.
ಒಂದು ಬೇಕಾದ್ರೆ ಕೊಡ್ತೀರಾ, 10 ಬೇಕಾದ್ರೆ ಕೊಡ್ತೀರ ಅವ್ರಿಗೆ?
10 ಬೇಕಾದ್ರೂ ಕೊಡ್ತೀವಿ ಸರ್, ಒಂದು ಬೇಕಾದ್ರೂ ಕೊಡ್ತೀವಿ ಸರ್.
ಒಂದ್ ಬೇಕಾದ್ರೆ ಕೊಡ್ತೀರಿ ಸರ್. ಈಗ ಕೆಲವೊಬ್ರು ಅಂತಾರೆ ಸರ್, ನಮ್ಗೆ 15 ಲೀಟರ್ ಹಾಲು, 10 ಲೀಟರ್ ಹಾಲು, 20 ಲೀಟರ್ ಹಾಲು ಬರುವಂತವು ತಳಿಗಳು ಬೇಕಂತಾರೆ.
ಸರ್ ಇದು 35 ಲೀಟ್ರ್ ಕೊಡುತ್ತೆ ಸರ್ ಇದು.
35 ಲೀಟರ್ ಒಂದಿಂದ ಒನ್ ಟೈಮ್ ಅಲ್ಲ, 2 ಟೈಮ್, ಬೆಳಿಗ್ಗೆ ಮತ್ತು ಸಾಯಂಕಾಲ ಸೇರಿ ಒಂದಿನದಲ್ಲಿ.
ಹಾಂ, ಎಲ್ಲ 2 ಟೈಮ್ಗೆ. ಹೌದು ಹೌದು ಸರ್, ಸಿಗುತ್ತೆ ಸರ್.
ಓಕೆ, ಆ ತರ ಬೇಕಾದ್ರೆ ಸಿಗುತ್ತೆ, 30, 35 ಇರ್ತಾನೆ, ಒಳ್ಳೆ ಕ್ವಾಲಿಟಿ ಇರುವಂತವು.
ಹಾಂ ಸಿಗುತ್ತೆ, ಹೌದು ಸರ್.
ಸರ್, ಈಗ ರೈತರಿಗೆ ಏನಾದ್ರು ಫಾರ್ಮ್ ಮಾಡೋರಿಗೆ ಗೊತ್ತಿರಲ್ಲ, ಅವ್ರಿಗೆ ಬೇರೆ ಬೇರೆ ಎಲ್ಲಾನು ತಿಳಿಸ್ಕೊಡ್ತಾರೆ ಅವ್ರಿಗೆ, ಹೆಂಗ್ ಹೆಂಗ್ ಮಾಡ್ಬೇಕು, ಅವಕ್ ಹೆಂಗ್ ನೋಡ್ಕೋಬೇಕು, ಹಸುಗಳಿಗೆ ಹೆಂಗ್ ಮೇಂಟೈನ್ ಮಾಡ್ಬೇಕು, ಹೆಂಗ್ ಸ್ನಾನ ಮಾಡಿಸ್ಬೇಕು, ಏನ್ ಫುಡ್ ಹಾಕ್ಬೇಕು, ಎಲ್ಲಾನು ತಿಳಿಸ್ಕೊಡೋದು ಮುಖ್ಯ ಸರ್.
ಗೊತ್ತಿರಲ್ಲ. ಹಾಂ, ತಿಳಿಸ್ಕೊಡ್ತೀವಿ ಸರ್, ತಿಳಿಸ್ಕೊಡ್ತೀವಿ ಸರ್, ತಿಳಿಸ್ಕೊಡ್ತೀವಿ ಸರ್, ತಿಳಿಸ್ಕೊಡ್ತೀವಿ ಸರ್ ನಾವು ತಿಳಿಸ್ಕೊಡ್ತೀವಿ.
ತಿಳಿಸ್ಕೊಡ್ತಾರಾ ಸರ್? ಈಗ ಅವ್ರಿಗೆ ಹಾಲಿಂದ ಡೌಟ್ ಇರುತ್ತೆ, ಮಾರಾಟ ಮಾಡೋರಿದ್ರೆ ಮೋಸ ಮಾಡಿ ಕೊಡ್ತಾರೆ ಅಂತೇಳಿ ನೀವು ಫಾರ್ಮಿಂಗ್ ಕರ್ಸಿ ಎಲ್ಲ ಹಾಲು ಹಿಂಡಿ ತೋರ್ಸಿಗೆಸೆ ಇದ್ ಮಾಡಿ ಕೊಡ್ತಾರ?
ಹಾಂ, ಕರ್ಸಿ ಹಾಂ ತೋರಿಸ್ಬಿಟ್ಟೆ ಕೊಡೋದು ಸರ್ ಅದು.
ಓಕೆ, ಎಲ್ಲ ಇದ್ ಮಾಡೇ ಕೊಡ್ತೀರಾ. ಸರಿ ಸರ್, ಅಷ್ಟೇ ಮಾಡಿ. ಕರ್ನಾಟಕದಲ್ಲಿ ಯಾರೇ ರೈತ ಬಾಂಧವ್ರು ಬೇಕಾಗಿತ್ತು ಅಂತಂದ್ರೆ HF ಆಗಿರ್ಬೋದು, ಆಮೇಲೆ ನಿಮ್ಮ ಹತ್ರ ಸಿಗುವಂತ ನಾಟಿ ಆಗಿರ್ಬೋದು, ಜೆರ್ಸಿ ಆಗಿರ್ಬೋದು, ಓಕೆ, ಎಲ್ಲಾನು ಸಪೋರ್ಟ್ ಮಾಡಿ ಸರ್.
ಜರ್ಸಿ, ಗಿರ್ರು, ನಾಟಿ ಹಸು.
ಓಕೆನಾ?
ಹೌದು Sir, okay sir.
Okay sir, thank you.